ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ Chikkabidarakallu ಅನ್ನೋ ತಳ ಗ್ರಾಮದಲ್ಲಿ ಒಂದು ಅಸಾಲ್ಟ್ ಪ್ರಕರಣ ನಡೆದಿದೆ. ಇದರಲ್ಲಿ ವಿವೇಕ್ ಅಂತ ಹೇಳುವಂತಹ ಒಬ್ಬ ವ್ಯಕ್ತಿಗೆ ಜಯಣ್ಣ ಮತ್ತು ವಿಶ್ವಾಸ್ ಅಂತ ಹೇಳುವಂತಹ ಇಬ್ಬರು ವ್ಯಕ್ತಿಗಳು ಕಬ್ಬಿಣದ ರಾಡು ಮತ್ತು ದೊಣ್ಣೆಗಳಿಂದ ಹೊಡೆದು ಅಸಾಲ್ಟ್ ಮಾಡಿದ್ದಾರೆ. ಆಸ್ತಿಯ ವಿಚಾರದಲ್ಲಿ ಅದರ ಮತ್ತು ಅದನ್ನು ಹಂಚಿಕೊಳ್ಳುವಂಥ ವಿಚಾರದಲ್ಲಿ ಇವರಿಬ್ಬರಿಗೂ ಗಲಾಟೆಯಾಗಿ ಮೊದಲಿಂದಲೂ ಗಲ ಸಣ್ಣ ಪುಟ್ಟ ಗಲಾಟೆಗಳಾಗ್ತಾ ಇತ್ತು. ಇವತ್ತಿನ ದಿವಸ ಇವರಿಬ್ಬರು ಜಯಣ್ಣ ಮತ್ತು ವಿಶ್ವಾಸ್ ಅಂತ ಹೇಳುವವರು ವಿವೇಕ್ ಇರುವಂತಹ ಮನೆ ಹತ್ತಿರ ಬಂದ್ಬಿಟ್ಟು ಗಲಾಟೆ ಪ್ರಾರಂಭ ಮಾಡಿ ಹೊಡೆದಿದ್ದಾರೆ. ಸ್ವಲ್ಪ ಹೆಡ್ ಇಂಜುರಿ ಆಗಿದೆ. ಸೊ ಅದರಿಂದ ಕೊಲೆ ಯತ್ನ ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ವಿ. ಇಬ್ಬರು ಆರೋಪಿಗಳನ್ನು ಸಹ ವಶಕ್ಕೆ ಪಡ್ಕೊಂಡು ತನಿಖೆ ನಡೆಸ್ತಾ ಇದ್ವಿ.
ಜೈನ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದ್ರು.
ಅವರು ಈ ಹಿಂದೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿದ್ರು. ಅವರೀಗ ಅವರನ್ನು ಸಹ ನಾವು ವಶಕ್ಕೆ ಪಡೆದಿದ್ದೀವಿ.
ಸರ್, ವಿವೇಕ್ ಪರಿಸ್ಥಿತಿ ಈಗ ಹೇಗಿದೆ?
ಈಗ ಅವ್ರನ್ನ ಸ್ಪರ್ಶ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ವಿ. ಸದ್ಯಕ್ಕೆ ಈಗ ಡಾಕ್ಟರ್ ಏನು ಹೇಳ್ತಾ ಇಲ್ಲ ಇನ್ನೂ. ಸೊ ಇನ್ನು ಮುಂದೆ ಅದನ್ನು ಗಮನಿಸಿ ನೋಡಬೇಕು. ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ Chikkabidarakallu ಅನ್ನೋ ತಳ ಗ್ರಾಮದಲ್ಲಿ ಒಂದು ಅಸಾಲ್ಟ್ ಪ್ರಕರಣ ನಡೆದಿದೆ. ಇದರಲ್ಲಿ ವಿವೇಕ್ ಅಂತ ಹೇಳುವಂತಹ ಒಬ್ಬ ವ್ಯಕ್ತಿಗೆ ಜಯಣ್ಣ ಮತ್ತು ವಿಶ್ವಾಸ್ ಅಂತ ಹೇಳುವಂತಹ ಇಬ್ಬರು ವ್ಯಕ್ತಿಗಳು ಕಬ್ಬಿಣದ ರಾಡು ಮತ್ತು ದೊಣ್ಣೆಗಳಿಂದ ಹೊಡೆದು ಅಸಾಲ್ಟ್ ಮಾಡಿದ್ದಾರೆ. ಆಸ್ತಿಯ ವಿಚಾರದಲ್ಲಿ ಅದರ ಮತ್ತು ಅದನ್ನು ಹಂಚಿಕೊಳ್ಳುವಂಥ ವಿಚಾರದಲ್ಲಿ ಇವರಿಬ್ಬರಿಗೂ ಗಲಾಟೆಯಾಗಿ ಮೊದಲಿಂದಲೂ ಗಲ ಸಣ್ಣ ಪುಟ್ಟ ಗಲಾಟೆಗಳಾಗ್ತಾ ಇತ್ತು. ಇವತ್ತಿನ ದಿವಸ ಇವರಿಬ್ಬರು ಜಯಣ್ಣ ಮತ್ತು ವಿಶ್ವಾಸ್ ಅಂತ ಹೇಳುವವರು ವಿವೇಕ್ ಇರುವಂತಹ ಮನೆ ಹತ್ತಿರ ಬಂದ್ಬಿಟ್ಟು ಗಲಾಟೆ ಪ್ರಾರಂಭ ಮಾಡಿ ಹೊಡೆದಿದ್ದಾರೆ. ಸ್ವಲ್ಪ ಹೆಡ್ ಇಂಜುರಿ ಆಗಿದೆ. ಸೊ ಅದರಿಂದ ಕೊಲೆ ಯತ್ನ ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ವಿ. ಇಬ್ಬರು ಆರೋಪಿಗಳನ್ನು ಸಹ ವಶಕ್ಕೆ ಪಡ್ಕೊಂಡು ತನಿಖೆ ನಡೆಸ್ತಾ ಇದ್ವಿ.
ಜೈನ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದ್ರು.
ಅವರು ಈ ಹಿಂದೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿದ್ರು. ಅವರೀಗ ಅವರನ್ನು ಸಹ ನಾವು ವಶಕ್ಕೆ ಪಡೆದಿದ್ದೀವಿ.
ಸರ್, ವಿವೇಕ್ ಪರಿಸ್ಥಿತಿ ಈಗ ಹೇಗಿದೆ?
ಈಗ ಅವ್ರನ್ನ ಸ್ಪರ್ಶ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ವಿ. ಸದ್ಯಕ್ಕೆ ಈಗ ಡಾಕ್ಟರ್ ಏನು ಹೇಳ್ತಾ ಇಲ್ಲ ಇನ್ನೂ. ಸೊ ಇನ್ನು ಮುಂದೆ ಅದನ್ನು ಗಮನಿಸಿ ನೋಡಬೇಕು.